ಸೋಷಿಯಲ್ ಮೀಡಿಯಾಗಳಲ್ಲಿ ಕಳೆದ ಹಲವು ದಿವಸಗಳಿಂದ ಕರ್ನಾಟಕ ಎಂದು ಮಾತ್ರವಲ್ಲ, ಭಾರತ ಎಂದು ಮಾತ್ರವಲ್ಲ, ಹೊರ ದೇಶದಲ್ಲೂ ಕೂಡ ಸುದ್ದಿಯಾಗುತ್ತಾ ಇರುವ ಈ ಕನ್ನಡದ ಹುಡುಗನ ಹೆಸರೇ ಸಮೀರ್ ಎಂ ಡಿ. ಹಲವರು ಕೇಳ್ತಾರೆ, ಯೂಟ್ಯೂಬ್ ಇಂದ ಸಮಾಜಕ್ಕೆ ಲಾಭ ಆದ್ರೂ ಏನು ಅಂತ. ಯೂಟ್ಯೂಬರ್ಸ್ನಿಂದ ಸಮಾಜಕ್ಕೆ ಯಾವುದೇ ಒಂದು ಲಾಭವೂ ಇಲ್ಲ ಎಂದು ವಾದಿಸುವವರಿಗೆ ಈ ಒಂದು ವಿಡಿಯೋವೇ ಸಾಕ್ಷಿ. ಒಂದು ಕೇಸ್ನ ಮರು ವಿಚಾರಣೆಗೆ ಕಾರಣವಾಗಿದೆ ಈ ಒಂದು ವಿಡಿಯೋ. ಆ ಕೇಸ್ನ ಚಿತ್ರಣವೇ ಬದಲಾಗಿ ಬಿಡುತ್ತೆ. ಈ ವಿಡಿಯೋ ನೋಡುವಾಗ ನಿಜಕ್ಕೂ ಆಶ್ಚರ್ಯಗೊಳಗಾಗುತ್ತೆ. ಕಾರಣ, ಇದರ ಹಿಂದೆ ಹೀಗೆಯೂ ಒಂದು ರಹಸ್ಯವಾದ ಘಟನೆಗಳು ಇದೆಯಾ ಎಂದು ನಿಜಕ್ಕೂ ವಿಸ್ಮಯದ ಸುರುಳಿಯೇ ಬಿಚ್ಚಿಬಿಡುತ್ತೆ. ಈ ಸಮೀರ್ ಎಂ ಡಿ ಹಾಗೂ ತಂಡ ಸೇರಿ ಒಂದು ಒಳ್ಳೆಯ ಉದ್ದೇಶವನ್ನಿಟ್ಟುಕೊಂಡಾಗಿದೆ ಈ ಒಂದು ಚಾನೆಲ್ ಅನ್ನು ಕ್ರಿಯೇಟ್ ಮಾಡುವಂಥದ್ದು. Dootha sameer M D ಎಂದಾಗಿದೆ ಚಾನೆಲ್ ಹೆಸರು. ಸುಮಾರು ಹನ್ನೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದು ಎಲ್ಲವೂ ಎಕ್ಸ್ಟ್ರಾಡಿನರಿ ಆಗಿದೆ. ಸಮಾಜಕ್ಕೆ ನೀಡಬೇಕಾದಂತಹ ಅನಿವಾರ್ಯವಾದ ವಿಷಯಗಳನ್ನಾಗಿದೆ ಈ ಒಂದು ಚಾನೆಲ್ ಮೂಲಕ ಸಮೀರ್ ಸಮಾಜಕ್ಕೆ ತಿಳಿಸಿದ್ದು. ಎಲ್ಲವೂ ಲಕ್ಷಗಟ್ಟಲೆ ಜನರು ವೀಕ್ಷಿಸಿದ್ದು, ಒಳ್ಳೆಯ ಸಪೋರ್ಟ್ ಅನ್ನು ಕೂಡ ಜನರು ಮಾಡ್ತಾರೆ. ಇಲ್ಲಿ ನಡೆಯುವಂತಹ ಅಕ್ರಮಗಳ ಬಗ್ಗೆ ಬಹಳ ಸ್ಪಷ್ಟವಾಗಿ ಕಷ್ಟಪಟ್ಟು ಪರಿಶ್ರಮದಿಂದ ಮಾಹಿತಿಗಳನ್ನು ಸಂಗ್ರಹಿಸಿ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಅನ್ನು ಕೊಟ್ಟಿದ್ದಾರೆ ಈ ಒಂದು ಚಾನೆಲ್ ಮೂಲಕ. ಇದೇ ಯೂಟ್ಯೂಬ್ ಪವರ್. ಆಫ್ಲೈನ್ ಆಗಿ ಜನರನ್ನು ಸೇರಿಸಿ ಒಂದು ಮೆಸೇಜ್ ಕೊಡ್ಬೇಕಾದ್ರೆ ಬಹಳ ದಿನಗಳು ಹಿಡಿಯುತ್ತೆ. ಇನ್ನು ಹಾಗೆ ಒಂದು ಸಂಘಟಿತವಾಗಿ ಸಭೆ ಸೇರಿದರೂ ಕೂಡ ಕೆಲವೇ ಜನರಿಗೆ ಮಾತ್ರ ಮೆಸೇಜ್ ತಲುಪಿಸಲು ಸಾಧ್ಯವಾಗುತ್ತದೆ. ಆದ್ರೆ ಯೂಟ್ಯೂಬ್ನಂತಹ ಸೋಷಿಯಲ್ ಮೀಡಿಯಾಗಳಿಂದ ನಮಗೆ ತಲುಪಿಸಬೇಕಾದಂತಹ ವಿಷಯವನ್ನು ಸಮಾಜಕ್ಕೆ ಬಹಳ ಸ್ಪಷ್ಟವಾಗಿ ಹಲವಾರು ಮಂದಿಗೆ, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಜನರಿಗೆ ತಲುಪಿಸಲು ಇದೊಂದು ಮಾರ್ಗವಾಗಿ ನಮ್ಮಿಂದ ಸಾಧ್ಯವಾಗುತ್ತೆ. ನಿಮ್ಗೆ ಈ ಒಂದು ವಿಷಯದಲ್ಲಿ ಸಾಥ್ ನಿಲ್ಲಿಕ್ಕೆ ಸಾಧ್ಯವಾಗದಿದ್ರು ಕೂಡ ಸಾಧ್ಯವಾಗುವ ರೀತಿಯಲ್ಲಿ ಸಪೋರ್ಟ್ ಮಾಡಬೇಕಾಗುತ್ತೆ. ಇದೇ ಸಮಾಜದ ಸಾಧನೆಗೆ ಕಾರಣವಾಗುವುದು. ಕೇವಲ ಐದು ದಿನಗಳಲ್ಲಿ ಈ ಒಂದು ವಿಡಿಯೋ ಗಳಿಸಿಕೊಂಡದ್ದು ಒಂದು ಕೋಟಿಗಿಂತಲೂ ಅಧಿಕ ವ್ಯೂಸ್ ಆಗಿದೆ. ಸೋಷಿಯಲ್ ಮೀಡಿಯಾಗಳು ಕಣ್ಣು ತೆರೆಯುವಂತ ಮಾಡಿದೆ. ಭ್ರಷ್ಟಾಚಾರ ಭ್ರಷ್ಟಾಚಾರಿಗಳಿಗೆ ಸಿಂಹ ಸ್ವಪ್ನವಾಗಿ ಮೂಡಿ ಬರ್ತಾ ಇದೆ ಈ ಒಂದು ವಿಡಿಯೋ. ಭಗವಂತರು ಎಲ್ಲ ರೀತಿಯ ಶಕ್ತಿಯನ್ನು ನೀಡಿ ಅನುಗ್ರಹಿಸಲಿ. ಈ ಒಂದು ಚಾನೆಲ್ನ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಗೊತ್ತಾಗುತ್ತೆ ಇದರ ಹಿಂದೆ ಇರುವಂತಹ ಉದ್ದೇಶವಾದರೂ ಏನು ಅಂತ. ಮಾನವರಾಗಿ ಹುಟ್ಟಿದ್ದೇವೆ, ಮಾನವರಾಗಿ ಜೀವಿಸುತ್ತೇವೆ. ಇಡುವ ಪ್ರತಿಯೊಂದು ಹೆಜ್ಜೆಯು ಮಾನವೀಯತೆಯಿಂದ ಕೂಡಿರಲಿ ಕೂಡಿರಲಿ ಎಂಬ ಮಾನವೀಯ ಮಾತು ಈ ಚಾನೆಲ್ ಅನ್ನು ಬಿಂಬಿಸುತ್ತೆ. ಉದ್ದೇಶವನ್ನು ಬಹಳ ಸ್ಪಷ್ಟವಾಗಿ ಹೊರಗಿಡುತ್ತೆ. ಆದ್ರಿಂದ ಇನ್ನು ಇಂತಹ ಯೂಟ್ಯೂಬರ್ಸ್ಗಳು ಹಾಗೂ ಯೂಟ್ಯೂಬ್ ಚಾನೆಲ್ಗಳು ಮೂಡಿ ಬರಲಿ, ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಸಾರುವಂತೆ ಆಗ್ಲಿ ಎಂದು ಹೇಳುತ್ತಾ ಜೈ ಹಿಂದ್.